ಸಾರ್ವಜನಿಕ ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತಪಾಸಣೆ ಮಾಡಿ ವೈದ್ಯೋಪಚಾರ ಮಾಡುವುದಕ್ಕೆ ಒಬ್ಬರೇ ವೈದ್ಯರಿರುವುದು ತಾಲೂಕಿನ ದುರಂತ ಅಂತ ಸಂಸದ ಗೋವಿಂದ ಕಾರಜೋಳ ಬೇಸರ ವ್ಯಕ್ತಪಡಿಸಿದ್ದಾರೆ. ಪಾವಗಡ ತಾಲೂಕಿನಾದ್ಯಂತ ಒಟ್ಟು ಎರಡು ಪಾಯಿಂಟ್ ಐದು ಸಾವಿರ ಜನರಿದ್ದು, ಪಾವಗಡ ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತಪಾಸಣೆ ಮಾಡಿ ವೈದ್ಯೋಪಚಾರ ಮಾಡಲಿಕ್ಕೆ ಒಬ್ಬರೇ ವೈದ್ಯರಿರುವುದು ತಾಲೂಕಿನ ದುರಂತ ಅಂತ ಬೇಸರ ವ್ಯಕ್ತಪಡಿಸಿದರು. ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ದಿನಾಂಕ ಹದಿನಾರು ಐದು ಎರಡು ಸಾವಿರ ಇಪ್ಪತ್ತೈದರಂದು ಶುಕ್ರವಾರ ಹಮ್ಮಿಕೊಂಡಿದ್ದ ಕೇಂದ್ರ ಸರ್ಕಾರ ಪುರಸ್ಕೃತ ವಿವಿಧ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳಿಂದ ಇಲಾಖೆಗಳ ಪ್ರಗತಿಯ ಬಗ್ಗೆ ಮಾಹಿತಿ ಪಡೆದು ಗ್ರಾಮೀಣ ಭಾಗದ ಜನರಿಗೆ ಇಲಾಖೆಗಳ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮತ್ತು ಜನಪ್ರತಿನಿಧಿಗಳು ಎತ್ತಿನ ಗಾಡಿಯ ಎರಡು ಚಕ್ರಗಳಿದ್ದಂತೆ ಸಮಾಂತರವಾಗಿ ಹೋದಾಗ ಮಾತ್ರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿಸಲು ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕಿದೆ ಅಂತ ಚಿತ್ರದುರ್ಗ ಸಂಸದ ಗೋವಿಂದ ಕಾರಜೋಳ ತಿಳಿಸಿದರು. ಈ ವೇಳೆ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್, ದಂಡಾಧಿಕಾರಿ ವರದರಾಜು, ಪಿಡಬ್ಲ್ಯೂಡಿ ಎಇಇ ಅನಿಲ್, ಜಿಲ್ಲಾ ಪಂಚಾಯತ್ ಕಿರು, ನೀರು ಸರಬರಾಜು ಇಲಾಖೆಯ ಬಸಲಿಂಗಪ್ಪ, ಅಬಕಾರಿ ನಿರೀಕ್ಷಕರು ಮೈಕಲ್ ಜಾರ್ಜ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದ್ರಾಣಮ್ಮ, ಆರೋಗ್ಯಾಧಿಕಾರಿ ಡಾಕ್ಟರ್ ಬಾಬು, ಕೃಷಿ ಸಹಾಯಕ ನಿರ್ದೇಶಕ ಅಜಯ್, ಸಮಾಜ ಕಲ್ಯಾಣ ಅಧಿಕಾರಿ ಮಲ್ಲಿಕಾರ್ಜುನ್, ಎಸ್ಟಿ ಅಧಿಕಾರಿ Yatish, C D P O Sunita, A D M M Shankarappa, labour inspector Harish ಸೇರಿ ಇನ್ನು ಮುಂತಾದ ಇಲಾಖೆಗಳು ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದರು.
ಹೆಚ್ಚು ಜವಾಬ್ದಾರಿ ಇರ್ತಕ್ಕಂಥದ್ದು ಅಧಿಕಾರಿಗಳಿಗೆ. ನಿಮಗೆ ಪವರ್ಸ್ ಇದೆ, ಆ ಪವರ್ನ ಉಪಯೋಗ ಮಾಡಿ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ಬೇಕನ್ನೋದು ನಮ್ಮ ಆಸೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರಗಳು ಬರ್ತಾವ ಹೋಗ್ತಾವ. ಇದು ಒಂದೇ ಉದಾಹರಣೆ ಇಲ್ಲ, ಇದು ಉದಾಹರಣೆಗೆ ನಿಮ್ಮ ಇಲಾಖೆ ಹೇಳಿದೆ, ಎಲ್ಲ ಇಲಾಖೆಯಲ್ಲೂ ಆ ಥರ ಇರ್ತದೆ. ಯಾವುದಕ್ಕೆ ನಾವು ಪ್ರಯಾರಿಟಿ ಕೊಡ್ಬೋದು, ನಮ್ಮ ಜನಗಳಿಗೆ ಅನುಕೂಲ ಆಗುವಂಥದ್ದು ಅಂಥವನ್ನ ಪ್ರಪೋಸಲ್ ಕೊಡಿ. ಅದರಲ್ಲಿ ಎಸ್ಪೆಷಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ದವರು ಸ್ಕೂಲು ಕಾಲೇಜ್ಗಳ ಬಗ್ಗೆ, ಕಟ್ಟಡಗಳ ಬಗ್ಗೆ, ಅಂಗನವಾಡಿ ಕಟ್ಟಡಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಕೊಡ್ತಕ್ಕಂಥದ್ದು ಆಗ್ಬೇಕು. ಮತ್ತು ಕುಡಿಯುವ ನೀರಿಂದ ಇವತ್ತಿನ ರಿವ್ಯೂ ಪ್ರಕಾರ, ಬಸವಲಿಂಗಪ್ಪ ಹೇಳಿದ್ರ ಪ್ರಕಾರ ಬಹುಶಃ ಇನ್ನೇನು ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂತ ಇದೆ. ಹಾಗೇನಾದ್ರೂ ಕುಡಿಯುವ ನೀರಿನ ಸಮಸ್ಯೆಗಳಿದ್ದರೆ ಅದನ್ನು ಕೂಡ ನನ್ನ ಗಮನಕ್ಕೆ ತಗೊಂಡು ಬನ್ನಿ. ಮತ್ತು ಈಗ ಆರ್ ಒ ಪ್ಲಾಂಟ್ಗಳು ದುರಸ್ತಿ ಇದ್ದನ್ನ ಕೂಡಲೇ ದುರಸ್ತಿ ಮಾಡಿಸಿ. ಯಾವ ದುರಸ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವು ಸ್ಕ್ರಾಪ್ ಆಗಿದೆ ಅಂಥವು ಫ್ರೆಶ್ ಪ್ರಪೋಸಲ್ ಮಾಡಿ ಮಾಡಿ ನಮ್ಮಲ್ಲಿ ಉಳಿದು ಬೇರೆ ಬೇರೆ ಈಗ ನಮ್ಮ ಸೋಲಾರ್ದವ್ರ ಹತ್ರ ಅಮೌಂಟ್ ಇದೆ, ಅವ್ರನ್ನ ಅದು ಉಪಯೋಗ ಮಾಡ್ಕೊಂಡು ಸ್ವಲ್ಪ ಅವ್ರನ್ನೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿಕೊಡ್ಬೇಕು. ಅಂಗನವಾಡಿ ಕಟ್ಟಡಗಳು ಸ್ವಂತ ಇಲ್ಲ ಅಂಥವಕ್ಕೆ ಕೊಡುವಂಥದ್ದು. ಆದ್ರೆ ಸರ್ಕಾರ ಅಂತಕ್ಕಂಥದ್ದು ನಿರಂತರವಾಗಿರ್ತದ. ಸರ್ಕಾರ ಅಂದ್ರೆ ಅಧಿಕಾರಿಗಳೇ ನಿರಂತರವಾಗಿರ್ತಕ್ಕಂಥವ್ರು. ನೀವು ಜನಗಳ ಕಡೆ ನೋಡ್ಬೇಕೇ ಹೊರತು ಅದು ಮಾಡಬಾರ್ದು, ಇದು ಮಾಡಬೇಕು, ಈ ಪಕ್ಷ ಆ ಪಕ್ಷ ಯಾವುದನ್ನು ಇಟ್ಟುಕೊಳ್ಳಾರ್ದೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ.
ನೀವೆಲ್ಲರೂ ಕೂಡಿ ಕೈ ಜೋಡಿಸಿ ಕೆಲಸ ಮಾಡಬೇಕಂತ ವಿನಂತಿ ಮಾಡಿ, ನಿನ್ನೆ ಮತ್ತು ಇವತ್ತು ಎರಡು ದಿನ ಅಧಿಕಾರಿಗಳು ನಮ್ಮ ಜೊತೆಯಲ್ಲಿ ಎಲ್ಲೆಲ್ಲಿ ಹೋಗಿದ್ರೆ ಭಾಗವಹಿಸಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ನಿಮಗೆಲ್ಲ ಧನ್ಯವಾದ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ದಿನ ಪಾವಗಡ ತಾಲೂಕಿನ ಪ್ರಗತಿ ಕೇಂದ್ರ ಪುರಸ್ಕೃತ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳ ಕುರಿತು ಪ್ರಗತಿ ಪರಿಶೀಲನಾ ಸಭೆಯನ್ನು ನಮ್ಮ ಚಿತ್ರದುರ್ಗ ಆ, ಲೋಕಸಭಾ ಕ್ಷೇತ್ರದ ಆ, ಜನಪ್ರಿಯ ನಮ್ಮ ಎಲ್ಲ.
Subscribe now and press the bell icon. Never miss an update.